ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಉಪ್ಪಾರ ಸಮುದಾಯದ ಅಭಿವೃದ್ಧಿಯೇ ನಮ್ಮ ಗುರಿ, ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷ ಕರಳಾಪುರ ನಾಗರಾಜು ಅವರಿಂದ ಭರವಸೆ. ಉಪ್ಪಾರ ಸಮುದಾಯದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಅಭಿವೃದ್ಧಿಯೇ ನಮ್ಮ ಗುರಿ ಎಂದು ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷ ಕರಳಾಪುರ ನಾಗರಾಜು ಅವರು ಹೇಳಿದರು. ನಜರ್‌ಬಾದ್‌ನಲ್ಲಿರುವ ಸರ್ಕಾರಿ ಅತಿಥಿ ಗೃಹದಲ್ಲಿ ಬುಧವಾರ ನಡೆದ ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ಮೊದಲ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಮೈಸೂರು ಜಿಲ್ಲೆಯಲ್ಲಿ ಉಪ್ಪಾರ ಸಮುದಾಯದ ಸಂಘಟನೆ, ಸಮುದಾಯದ ಮಕ್ಕಳ ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗ ಸೌಲಭ್ಯಗಳು ಸೇರಿದಂತೆ ರಾಜಕೀಯ ಅವಕಾಶಗಳನ್ನು ಪಡೆಯಲು ಸಂಘವನ್ನು ರಚಿಸಲಾಗಿದೆ ಎಂದು ತಿಳಿಸಿದರು.
11ನೇ ಜನತಾ ನಗರ, ಅದು ಜನತಾ ಸೈಟ್ JP ನಗರ, ಅವರು ಸಹ ನಿಲ್ಲಿಸಾಗಿದ್ದಾರೆ. ಮತ್ತು ಗುರುಮೂರ್ತಿ ಕಾವೇರಿಪುರ ಇವರು ಸಹ ನಿಲ್ಲಿಸಾಗಿದ್ದಾರೆ. ಇಷ್ಟು ಜನ ಆಗಿ ಒಂದು ಸಂಘ ರಿಜಿಸ್ಟ್ರೇಷನ್ ಆಗಿದೆ ಆ ದಿನ. ಇದನ್ನ ಒಂದು ಕಂಟಿನ್ಯೂ ಮಾಡಿಕೊಂಡು ಅವತ್ತಿಂದ ಜಯಂತಿ ಮತ್ತು ಹಾಗಾಗಿ ಯಾವುದೇ ಸಂಘದಲ್ಲಿ ಮೀಟಿಂಗ್ ಸಹ ಯಾವುದು ಮಾಡಲಿಕ್ಕೆ ಆಗಿಲ್ಲ. ಹಾಗಾಗಿ ಜಯಂತಿ ಕಾರ್ಯಕ್ರಮ ಮೇಲೆ ಗೊತ್ತಿಲ್ಲ, ಅದನ್ನ ಒಂದು ಒಂದು ತಿಂಗಳು ಅದಕ್ಕೆ ಇಟ್ಟು
ಅದನ್ನ ಒಂದು ರಸೀತಿ ಮಾಡಿಸಿ ಸದಸ್ಯತ್ವ, ಈ ಸದಸ್ಯ ನಾನು 500 ರೂಪಾಯಿನ 1000 ರೂಪಾಯಿನ ಕೊಟ್ಟು ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ಸದಸ್ಯತ್ವವನ್ನು ಹೊಂದಿರುತ್ತೇನೆ ಅಂತ ಅದೊಂದು ರೆಗ್ಯುಲೇಷನ್ ಪಾಸ್ ಮಾಡಿ.
ಅದಕ್ಕೊಂದು ರಸೀದಿ ಬುಕ್ ಮಾಡ್ತಾರೆ.
ಮೈಸೂರು ಜಿಲ್ಲೆ ಅಧ್ಯಕ್ಷರಾಗಿ ಹೊಸದಾಗಿ ಚುನಾಯಿಸಲಾಗಿದ್ದಾರೆ. ಅಂದ್ರೆ ನಮ್ಮ ಇದ್ದವರೆಲ್ಲ ಇಲ್ಲೆಲ್ಲ ಸಪೋರ್ಟ್ ಮಾಡಿದೀವಿ ಅವರಿಗೆ. ಅವ್ರನ್ನ ಇವತ್ತು ಸ್ಟಾರ್ಟಿಂಗ್ ಅಲ್ಲೇ ಅವ್ರಿಗೆ ನಾವು ಮೊದಲನೇ ಮೈಸೂರು ಜಿಲ್ಲಾ ಅಧ್ಯಕ್ಷರಂತ ಎಲ್ಲರ ಪರವಾಗಿ ಈ ಸನ್ಮಾನ ಮಾಡ್ತಾ ಇದೀವಿ. ಅದಕ್ಕೆ ಇವ್ರು ನಾಲ್ಕು ಹಾಕ್ತಾ ಇದೀವಿ.
ಸಂಘದ ಸದಸ್ಯತ್ವ
ಫಸ್ಟ್ ಇದಾಗಲಿ, ಅಜೆಂಡಾಗಳು ಕಂಪ್ಲೀಟ್ ಮಾಡವ.
ಇದು ಅಜೆಂಡಾ ಆದಾಗ ಅದನ್ನು ಸೇರಿಸ್ಬೇಕು ಸರ್.
ಈಗ ಅಜೆಂಡಾ ಯಾಕೆ ಸೇರ್ಕೊಂಡು ಎಲ್ಲ ಬರೆಯೋಣ ಕೂತ್ಕೊಂಡು.
ಅಜೆಂಡಾದಲ್ಲಿ
ಸದಸ್ಯತ್ವ.
ಇರಿ ಇರಿ.
ಹೊಸದಾಗಿ ಕಚೇರಿಯನ್ನು ತೆರೆಯುವ ಬಗ್ಗೆ ಈ ವಿಷಯವಾಗಿ ಚರ್ಚಿಸಲು ಎಲ್ಲ ಸದಸ್ಯರು ಸರ್ವಾನುಮತದಿಂದ ಒಪ್ಪಲಾಯಿತು. ಸಂಘದ ಲೆಟರ್ಹೆಡ್ ಮತ್ತು ಸೀಲು ಮಾಡಿಸುವ ಬಗ್ಗೆ ಚರ್ಚೆ. ಸಂಘದ ಹೆಸರಿನಲ್ಲಿ ಲೆಟರ್ಹೆಡ್ ಮತ್ತು ಸೀಲ್ ಮಾಡಿ.
ಸ್ವಲ್ಪ ಯೋಗೇಶ್ವರ ಪದೇ ಪದೇ ಪಾಪ ಅವ್ರ ಹೆಸರು ಬೇಡ, ಆಯಿತು ಸಾಕು, ಅವರು ಒಂದು 6 ವರ್ಷ ಆಗಿದ್ರು ನಮಗೆ ಅವಕಾಶ ಮಾಡ್ಕೊಟ್ಟಿದ್ದೀವಿ. ಮುಂದೆ ಒಳ್ಳೆ ರೀತಿಯಲ್ಲಿ ಇವರು ಸಹ ಇಡೀ ಒಂದು ಜಿಲ್ಲೆ ಏನಿದೆ ತಾಲೂಕುಗಳಲ್ಲಿ ಒಂದು ಆ ತಾಲೂಕು ಇವತ್ತೊಂದು ಮೀಟಿಂಗ್ ಮಾಡಿದ ತಕ್ಷಣ ನಾಳಿನ ನಾಡಿದ್ದು ಸೇರ್ಕೊಂಡು ಪ್ರತಿಯೊಂದು ತಾಲೂಕು ತಿಂಗಳಲ್ಲಿ ಒಂದು ತಾಲೂಕು ಎರಡು ತಾಲೂಕು ಕವರ್ ಮಾಡ್ಕೊಂಡು ಸಂಘಟನೆ ಮಾಡ್ಕೊಂಡು ಸದಸ್ಯರ ಮಾಡಬೇಕು. ಈಗ ಆಗಿರೋಷ್ಟು ಮಾತಾ ಸಂಘ ಆಗಿದೆ ಪ್ರತಿ ತಾಲೂಕಲ್ಲೂ ಸಹ.
ಸೀಲು ಇವೆಲ್ಲ ಇದೆಲ್ಲ ಎಲ್ಲ ರೆಡಿ ಮಾಡಿದ್ದೀವಿ ಅಂತ ಫಸ್ಟ್ ಸೀರಿಯಲ್ ನಂಬರ್ 1 ಬಿಡ್ಬೇಕಲ್ಲಿ.
ಸರ್, ಇವ್ರು ಮಾಡ್ತಾರೆ. ಸರ್, ನೀವು ಮಾಡ್ತಾರೆ ಬಗ್ಗೆ ಇವ್ರು ಒಂದು ಲಾಕ್ ಮಾಡ್ತಾರೆ.
ಹಾ, ಅಲ್ಲ ಬರೆದು ಬಿಡ್ಲಿ, ಆಮೇಲೆ ಇವ್ರ ಕೈಲಿ ಮಾತಾಡ್ಸಮು.
ಹಾಂ,
ನೀವು ಮಾತಾಡಿ ಸರ್, ನೀವು ಮಾತಾಡಿ, ನೀವು ಮಾತಾಡಿ.
ಏನ್ ನಡೀತಾ ಅದ
ಮೈಸೂರು ಜಿಲ್ಲಾ ಸಂಘದ, ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷರಾದ ನಾಗರಾಜ್ ಅವರೇ, ಗೌರವ ಅಧ್ಯಕ್ಷ ಮಹಾದೇವ್ ಅವರೇ, ರವಿ ಸೆಕ್ರೆಟರಿ ಮತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಜನಾಂಗದ ಮುಖಂಡರೇ ಮತ್ತು ನಿರ್ದೇಶಕರೇ, ಈ ದಿನ ಮೈಸೂರು ಜಿಲ್ಲಾ ಸಂಘದ ಹೊಸದಾಗಿ ಒಂದು ಮೀಟಿಂಗ್ ಇವತ್ತು ಕರೆದಿದ್ದಾರೆ ಮಾನ್ಯ ನಾಗರಾಜ್ ಅವರು. ನನ್ನ ಸಲಹೆ ಏನಂತಂದ್ರೆ, ಈಗ ಹಿಂದೆ ಏನೋ ಆಗಿತ್ತು ಸಂಘ, ಯಾವುದೋ ಥರ ಪ್ರಕ್ರಿಯೆ ಆಗಲಿಲ್ಲ, ಸ್ವಾರ್ಥಕ್ಕೋಸ್ಕರ ಬಳಸ್ಕೊಂಡಿದ್ರು. ಆ ರೀತಿ ಆಗಬಾರ್ದು. ಇದು ಹೊಸದಾಗಿ ನೀವು ಸಂಘಟನೆ ಸಂಘ ಮಾಡಿ ರಿಜಿಸ್ಟರ್ ಮಾಡಿಸಿದ್ರ, ಅದೇ ಪ್ರೋಸೆಸ್ಲಿ ನೀವು ಹೇಳಿದಾಗ ಎಲ್ಲ ತಾಲೂಕು ಸಂಘ.
ನಮ್ಮ ನಿಮ್ಮ ಅಹಿಂದ ಒಕ್ಕೂಟದ ಅಧ್ಯಕ್ಷರಾದಂಥ ದೇವಪ್ಪ ನಾಯಕರವರಿಗೆ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ನಮ್ಮ ಸಭೆಯನ್ನು ಮುಂದುವರೆಸಿದ್ದೀವಿ. ನಾವು ಬರ್ತೀವಿ.
ಆಯ್ತು ಸರ್, thank you.
ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷರಾದ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಉಪ್ಪಾರ ಜನಾಂಗದ ಮುಖಂಡರ ಸಭೆಯನ್ನು ಕರೆದು, ಆ ಸಭೆಯಲ್ಲಿ ಅವರ ಜನಾಂಗದ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ, ನಂತರ ಮುಂದೆ ಸಮುದಾಯವನ್ನು ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನೋ ಕೆಲವು ನಿರ್ಣಯಗಳನ್ನು ತೆಗೆದುಕೊಂಡವ್ರೆ ಅಂತ ನನ್ನ ಭಾವನೆ. ಆದ್ದರಿಂದ ಅವರ ಸಮುದಾಯದ ಏನೇ ಕೆಲಸ ಕಾರ್ಯಗಳಿದ್ರೂ ಕೂಡ ನಾವು ಅವರ ಜೊತೆಯಲ್ಲಿ ಕೈ ಜೋಡಿಸಿ ಅವರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಾವು ಕೂಡ ಪ್ರಮುಖ ಪಾತ್ರವನ್ನು ವಹಿಸ್ತೇನೆ ಅಂತ ತಿಳಿಸುತ್ತಾ, ಜೊತೆಗೆ ನೂತನವಾಗಿ ಏನು ಅಹಿಂದ ಸಮುದಾಯಗಳ ಹಕ್ಕೊತ್ತಾಯಗಳನ್ನು ಈಡೇರಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟವನ್ನು ಸ್ಥಾಪನೆ ಮಾಡಿ, ಅದರಲ್ಲಿ ಸುಮಾರು ನಾವು 25 ಸಮುದಾಯದ ಮುಖಂಡರುಗಳು ಭಾಗವಹಿಸಿದ್ರು. ಅದರಲ್ಲಿ ಜಿಲ್ಲಾಧ್ಯಕ್ಷ ನಾಗರಾಜ್ ಸರ್ ಇದ್ದರು, ಕೃಷ್ಣಪ್ಪ ಅವರು ಬಂದಿದ್ದರು. ಇವರೆಲ್ಲರ ಸಮ್ಮುಖದಲ್ಲಿ ಅಹಿಂದ ಒಕ್ಕೂಟದ ಅಧ್ಯಕ್ಷರನ್ನಾಗಿ ಮಾಡಿರೋದ್ರಿಂದ ನನ್ನ ವೈಯಕ್ತಿಕವಾಗಿ ಉಪ್ಪಾರ ಜನಾಂಗದ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಸಮುದಾಯದಲ್ಲಿ ಏನೇ ಸಮಸ್ಯೆ ತೊಂದರೆ ಆದರೂ ಕೂಡ ಜಿಲ್ಲಾಧ್ಯಕ್ಷರು ಶೀಘ್ರವಾಗಿ ಆ ಸಮುದಾಯದ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಲಿ. ಅವ್ರ ಜೊತೆ ನಾವು ನಿರಂತರವಾಗಿ ಅವ್ರ ಜೊತೆಲೂ ಕೂಡ ಇದ್ದು ಭಾಗಿಯಾಗ್ತೇವೆ. ನೊಂದ ಜನರ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೇವೆ ಅಂತ ಹೇಳ ಬಯಸ್ತೇನೆ.
ಆದಂಥ DSP ಮರೀಶ್ ಶೆಟ್ಟರ್ ಇದ್ದಾರೆ ಹಾಗೂ ಪತ್ರಕರ್ತರ ಮಾಧ್ಯಮದ ಬಂಧುಗಳೇ, ಈ ಒಂದು ಸಭೆಗೆ ಇವತ್ತು ನಾವು ಜಯಂತಿ ಮಾಡಿ ಒಂದು ತಿಂಗಳಾಯಿತು. 4ನೇ ತಾರೀಕು ಇವತ್ತಿಗೆ ಒಂದು ತಿಂಗಳ ನಮ್ಮ ಜಯಂತಿ ಆಗಿ. ಬನ್ನಿ ಅಣ್ಣ, ಕುಂತ್ಕೊಳ್ಳಿ. ಹಾಗಾಗಿ ಒಂದು ಸಭೆ ಮಾಡಬೇಕು ಅಂತ ನಮ್ಮ ಲೀಡರ್ನೆಲ್ಲ ನಾನು ಚರ್ಚೆ ಮಾಡಿ ಕೇಳಿದಾಗ ಸೋಮಣ್ಣ ಅವ್ರಿಗೆ, ಸಿದ್ದಪ್ಪನವ್ರಿಗೆ, ನಮ್ಮ ಮಾದೇವನವ್ರಿಗೆ ಎಲ್ಲರಿಗೂ ಫೋನ್ ಮಾಡಿದೆ. ಇಲ್ಲ, ಒಂದು ಸಭೆ ಮಾಡ್ಬಿಡೋಣ, ಒಂದು ತಿಂಗಳಾಯಿತು, ನಮ್ಮದು ಸಂಘ ರಿಜಿಸ್ಟರ್ ಆಗಿ ಒಂದು ತಿಂಗಳು ಆಗಿದೆ, ಒಂದು ಸಭೆ ಮಾಡೋಣ, ಇಲ್ಲ ಕರ್ರಿ ಮಾಡೋಣ ಅಂತ ಹೇಳಿದಾಗ ನಾವು ಹಾಸ್ಟೆಲ್ ಮಾಡೋಣ ಅಂತ ನೋಡ್ದು. ಯಾಕೋ ವಾತಾವರಣ ಸೆಟ್ ಆಗಲ್ಲ, ಕೆಲವರು ಅಲ್ಲಿ ದೂರ ಆಗ್ತದೆ ಬಸ್ಸಲ್ಲಿ ಬರೋಕೆ ಅಂತ ನಾನು ಚಿಕ್ಕ ಸೋಮಣ್ಣವ್ರಲ್ಲಿ ಹೇಳಿದಾಗ, ಬೇಡ, ಇಲ್ಲೇ ಇಲ್ಲೇ ಹತ್ರದಲ್ಲಿ ನೋಡಿ ಒಂದು ಪ್ರೈವೇಟ್ ಆಗಿ ನೋಡೋಣ ಅಂತ ನೋಡ್ದು. ನಮ್ಮ ಸ್ನೇಹಿತರು ನಂಜುಸ್ವಾಮಿ ಅಂತ PWD AW ಆಗಿದ್ದಾರೆ. ಅವ್ರನ್ನ ಕೇಳಿದಾಗ, ಇಲ್ಲ ನೀವು ಅಲ್ಲೇ ಹತ್ರ ಇದೆ, ನಾವು PWD guest house ನಿಮ್ಗೆ ಕೊಡಿಸ್ತೀನಿ, ನಾಗರಾಜಲ್ಲಿ ಮಾಡು, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಈ ಸಭೆ ಒಂದು ಮುಂದ ನಮ್ಮ ಉಪ್ಪಾರ ಸಮಾಜದ ಜನಗಳ ಸದಸ್ಯತ್ವನ ಮಾಡ್ಕೊಂಡು ಒಂದು ಒಗ್ಗಟ್ಟನ್ನ ಮಾಡ್ಕೊಂಡು ಒಟ್ಟಾಗಿ ಹೋಗೋಕ್ಕೆ ಭಾಳ ಖುಷಿ ಆಯಿತು ನಮಗೆಲ್ಲ. ಒಂದು ಒಮ್ಮತದಿಂದ ತೀರ್ಮಾನ ತಗೊಂಡಿದ್ರು ನಮ್ಮ ಸದಸ್ಯರು ಮತ್ತು ಲೀಡರ್ಗಳೆಲ್ಲ ಸೇರಿ ಒಂದು ತೀರ್ಮಾನ ತಗೊಂಡಿದ್ರು. ಹಂಗಾಗಿ ನೆಕ್ಸ್ಟು ಆಫೀಸ್ನ ಎಲ್ಲ ಹೋಗಿ ನೋಡ್ಬಿಟ್ಟು ನಿಮಗೆಲ್ಲ ಒಪ್ಪಿಗೆ ಆದ್ರೆ ಅದನ್ನ ಮಾತಾಡೋಣ, ಮಾತಾಡಿ ಒಂದು ತೀರ್ಮಾನ ಮಾಡಿ ನಾವು ಆಫೀಸ್ ಮಾಡೋಣ. ಮಾಡಿ ನೆಕ್ಸ್ಟ್ ತಿಂಗಳು ತಿಂಗಳು ಒಂದು ಮೀಟಿಂಗ್ ಮಾಡೋಣ. ನನ್ನ ಸಲಹೆ ತಿಂಗಳಾದ್ಮೇಲೆ 3 ತಿಂಗಳು, ಸೋಮಣ್ಣ ಹೇಳಿದಾಗೆ 3 ತಿಂಗಳಿಗೆಲ್ಲ ಮಾಡೋಣ. 3 ತಿಂಗಳು ಮಾಡಿದ್ರೆ ಏನೋ ನಮ್ಮ ಲೆಕ್ಕಗಳು ಏನಿದೆ, ನಮ್ಮ ಪ್ರಾಬ್ಲಮ್ಗಳೇನಿದೆ, ತಾಲೂಕು ಪ್ರಾಬ್ಲಮ್ ಏನು, ನಮ್ಮ ಜಿಲ್ಲೆ ಪ್ರಾಬ್ಲಮ್ ಎಲ್ಲ ನಮ್ಗೆ ಗೊತ್ತಾಗುತ್ತೆ. ಮೀಟಿಂಗ್ ಸೇರಿದ್ರೆ ಎಲ್ಲ ಒಂದು ಕಡೆ ಸೇರಿದ್ರೆ ಅವ್ರವ್ರ ಪ್ರಾಬ್ಲಮ್ ಬಂದು ಹೇಳಿದಾಗ ನಮ್ಗೆ ಗೊತ್ತಾಗೋದು. ನೀವು ಒಂದು ಕಡೆ ನಾವು ಒಂದು ಕಡೆ ಇದ್ರೆ ಅದು ಗೊತ್ತಾಗಲ್ಲ ಅದು ಸಮಸ್ಯೆಗಳು. ಹಂಗಾಗಿ ನೆಕ್ಸ್ಟ್ ಏನು ನಾವು ಮೀಟಿಂಗ್ ಫಿಕ್ಸ್ ಮಾಡ್ತೀವಿ ಜಿಲ್ಲಾ ಸೇರಿ, ಹಂಗೆ ದಯಮಾಡಿ ಎಲ್ಲ ನೆಕ್ಸ್ಟ್ ಮೀಟಿಂಗ್ ಬಂದು ಸೇರಿ ಮುಂದಿನ ಕಾರ್ಯಕ್ರಮಗಳು ಏನು ನಾವು ಜಿಲ್ಲಾ ಸಂಘನ ಮಾಡಿದೀವಿ ಅದನ್ನ ಕಂಟಿನ್ಯೂ ನಡೆಸ್ಕೋಬೇಕು. ಮುಂದೆ ಏನಾಗಬೇಕು ಸಮಾಜದಲ್ಲಿ ಒಂದು ಒಗ್ಗಟ್ಟನ್ನ ನಾವು ಒಂದು ಒಮ್ಮತದಿಂದ ತಕ್ಕಂಡು ಮೈಸೂರು ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಗೂ ಹೋಗಿ ನಾವು ತಾಲೂಕು ಲೀಡರ್ ಮುಖಾಂತರ ಭೇಟಿ ಕೊಟ್ಟು.